ಈ ದಿವಸ ನಾವು ಸಿರಾ ನಗರದಲ್ಲಿ ಸುಮಾರು ಎರಡು ಕೋಟಿ ವೆಚ್ಚದಲ್ಲಿ ನಾವು ಇವತ್ತು ಎಲ್ಲ ಉದ್ಘಾಟನೆ ಮಾಡಿದ್ದೀವಿ. ಫಸ್ಟ್ ಸ್ಟಾರ್ಟಿಂಗ್ ವಾರ್ಡ್ ನಂಬರ್ ಒಂದು, ವಾರ್ಡ್ ನಂಬರ್ ಒಂದರಲ್ಲಿ ನಾವು ಶುದ್ಧ ನೀರಿನ ಘಟಕ ಓಪನ್ ಮಾಡಿದ್ದೀವಿ. ನಮ್ಮ ಶಾಸಕರ ಬ ಸಮ್ಮುಖದಲ್ಲಿ ವಾರ್ಡ್ ನಂಬರ್ ಒಂದರಲ್ಲಿ ಶುದ್ಧ ನೀರಿನ ಘಟಕ ಓಪನ್ ಮಾಡಿದ್ವಿ. ಆಮೇಲೆ ಇಲ್ಲಿ ವಾರ್ಡ್ ನಂಬರ್ ಮೂರು ಶೌಚಾಲಯ, ಇಲ್ಲಿ I B ಪಕ್ಕ ಶೌಚಾಲಯ. ಆಮೇಲೆ ವಾ I B ಒಳಗಡೆ ನಗರೋತ್ಥಾನದಲ್ಲಿ ಸುಮಾರು ಒಂದು ಕೋಟಿ ಚಿಲ್ಲರೆ ವೆಚ್ಚದಲ್ಲಿ ನೀರಿನ ಟ್ಯಾಂಕು ಸುಮಾರು ಹತ್ತು ಲಕ್ಷ ಲೀಟರ್ ನೀರಿನ ಟ್ಯಾಂಕ್ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಅಲ್ಲಿಂದ screen Bukkapatna circle L E D screen ಒಂದ್ ಹಾಕಿದ್ದೀವಿ, ಸದ್ಯಕ್ಕೆ ಒಂದ್ ಹಾಕಿದ್ದೀವಿ, ಇನ್ನೂ ಒಂದ್ ಎರಡು ಮೂರು ನಾವು ಹಾಕ್ತಾ ಇದ್ದೀವಿ. ಅಲ್ಲಿಂದ ಹನುಮಾನ್ ಶೆಡ್, ಅಲ್ಲಿ ಸುಮಾರು ಇಪ್ಪತ್ತೈದು ಲಕ್ಷದ್ದು ಶಾಸಕರ ಅನುದಾನದಲ್ಲಿ ರೋಡ್ ಅದು ಇವತ್ತು ಮಾಡಿದ್ದೀವಿ. ಆಮೇಲೆ ಗುದ್ಲು ಪೂಜೆ ಮಾಡಿದ್ವಿ. ಆಮೇಲೆ ಇಲ್ಲಿ ಆ ಅಂಬೇಡ್ಕರ್ ಭವನದಲ್ಲಿ ಸುಮಾರು ನೂರ ಇಪ್ಪತ್ತೆರಡು ಜನಕ್ಕೆ ಆ ಅಕ್ಷ ಅನಿಲ ಗ್ಯಾಸ್ ವಿತರಣೆ ಮಾಡಿದ್ವಿ ಎಲ್ಲರಿಗೂ. ಆಮೇಲೆ ಪಿ ಕೆ ಎಸ್ನವ್ರಿಗೂ, ನೀವು ನೋಡ್ತಾ ಇದ್ದೀರಾ, ಪಿ ಕೆ ಎಸ್ನವ್ರಿಗೂ ಪೌರ ಕಾರ್ಮಿಕರಿಗೂ ಎಲ್ಲರಿಗೂ ನಾವು ಕಿಟ್, ಸೇಫ್ಟಿ ಕಿಟ್ ಕೊಟ್ಟಿದ್ದೀವಿ, ಎಲ್ಲರಿಗೂ ಕೊಟ್ಟಿದ್ದೀವಿ ನಾವು. ಆಮೇಲೆ ಎರಡು, ಒಂದು ಬೊಲೆರೋ ವೆಹಿಕಲ್ ಇಲ್ಲೇ ಕಾಣ್ತಾ ಇದೆ, ಒಂದು ಬೊಲೆರೋ, ಒಂದು ಟಾಟಾ ಎ ಸಿ ಕಸದು, ಇನ್ನೂ ಒಂದು U G D U G D desilting machine ಬರ್ತೈತೆ, ಕಾಂಪ್ಯಾಕ್ಟರ್ ಬರ್ತೈತೆ. ಆಮೇಲೆ ಇಟಾಚಿ ಇದೊಂದು ಹದಿನೈದು ದಿವಸ ಒಳಗಡೆ ಬರುತ್ತೆ, ಅದನ್ನು ಮಾಡ್ತೀವಿ. ಆಮೇಲೆ ಟ್ಯಾಕ್ಟ್ರು. ಆಮೇಲೆ ವಾರ್ಡ್ ನಂಬರ್ ಒಂದರಲ್ಲಿ ನಾವು ಡಸ್ಟ್ಬಿನ್ ಕೊಟ್ಟಿದ್ದೀವಿ, ಅದು ಪೂರ್ತಿ ಮೂವತ್ತೊಂದು ವಾರ್ಡ್ ಎಲ್ಲ ಮೂವತ್ತೊಂದು ವಾರ್ಡಲ್ಲೂ ಪ್ರತಿ ಮನೆಗೆ ಹೋಗಿ ವಾರ್ಡ್ ಸದಸ್ಯರ ಸಮ್ಮುಖದಲ್ಲಿ ನಾವು ಪ್ರತಿ ಮನೆಗೆ ಎರಡು ಡಸ್ಟ್ಬಿನ್ ಕೊಡ್ತೀವಿ, ಅಷ್ಟು ಮಾಡಿದ್ವಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಶಿರಾ ನಗರಸಭಾ ವತಿಯಿಂದ ವಿವಿಧ ಫಲಾನುಭವಿಗಳಿಗೆ ಸರ್ಕಾರದ ಯೋಜನೆಯಡಿ ವಿವಿಧ ಫಲ ಆಯ್ಕೆಯಾಗಿರ್ತಕ್ಕಂಥ ಫಲಾನುಭವಿಗಳಿಗೆ ಸವಲತ್ತು ವಿತರಣೆ ಕಾರ್ಯಕ್ರಮ, ಹಾಗೆ ಏನು ಸುಮಾರು ಒಂದು ಮೂ ನಾಲ್ಕೈದು ವರ್ಷದಿಂದ ಪೆಂಡಿಂಗ್ ಇತ್ತು, ಅದನ್ನೆಲ್ಲ ನಾವು ಪ್ರೋಸೆಸ್ ಮಾಡಿ ಟೆಂಡರ್ ಕರೆದು ಏನು ನಮ್ಮ ಪ್ರತಿಯೊಂದನ್ನು ಸಿವಿಲ್ ಕಾಮಗಾರಿ ಆಗಿರ್ಬೋದು, ಎಸ್ ಡಬ್ಲ್ಯೂ ಎಂ ಘನತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಲೋಕಾರ್ಪಣೆಯನ್ನು ಮಾಡಿದ್ದೀವಿ. ಮುಖ್ಯವಾಗಿ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಕಲ್ಲುಕೋಟೆ ಏರಿಯಾದಲ್ಲಿ ಒಂದನೇ ವಾರ್ಡಲ್ಲಿ ಕುಡಿಯೋ ನೀರಿಂದು ತುಂಬ ಪ್ರಾಬ್ಲಮ್ ಇತ್ತು. ಸುಮಾರು ಮೂರು ವರ್ಷ ಆಗಿತ್ತು, ಯಾರೂ ಮಾಡೋಕ್ಕಾಗಿರಲಿಲ್ಲ ಅದು. ಅದಕ್ಕೆ ಅವರು ಬೋರ್ ಹಾಕ್ಸಿ ನೀರು ಚೆನ್ನಾಗಿ ಬಿತ್ತಲ್ಲಿ ಶುದ್ಧ ಕುಡಿಯುವ ನೀರನ್ನು ಅವ್ರಿಗೆ ಜನಗಳಿಗೆ, ಸಾರ್ವಜನಿಕರಿಗೆ ಕಲ್ಪಿಸ್ಕೊ ಅಂತ ಹೇಳ್ಬಿಟ್ಟು ಮುಖ್ಯವಾಗಿ ಅಲ್ಲಿ ಮಾಡಿದ್ವಿ. ಜೊತೆ ನಮ್ಮ ಅಂಬೇಡ್ಕರ್ ಪಾರ್ಕಲ್ಲಿ ಬರ್ತಕ್ಕಂಥ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತೇಳಿ, ಯಾಕೆಂದರೆ ಅಲ್ಲಿ ಶೌಚಾಲಯ ಇರಲಿಲ್ಲ. ಅವರ ಬೇಡಿಕೆಯ ಮೇರೆಗೆ ನಾವು ಖುದ್ದು ಪೇ ಆ್ಯಂಡ್ ಯೂಸ್ ಶೌಚಾಲಯವನ್ನು ನಾವು ಅಲ್ಲಿಗೆ ಇವತ್ತು ಲೋಕಾರ್ಪಣೆಗೊಳಿಸಿದ್ದೀವಿ. ಆಮೇಲೆ ಜೊತೆಗೆ ಓವರ್ ಹೆಡ್ ಟ್ಯಾಂಕು ಸುಮಾರು ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ಈ ವಾರ್ಡುಗಳಿಗೆ ನೀರಿನ ಸಮಸ್ಯೆ ಭಾಳ ಆಗ್ತಾ ಇತ್ತು. ಯಾಕೆಂತಂದರೆ ಓವರ್ ಹೆಡ್ ಟ್ಯಾಂಕು ಮೂರು ವರ್ಷ ಆಗಿತ್ತು ನಿರ್ಮಾಣ ಆಗಿ, ಅದಕ್ಕೆ ಕನೆಕ್ಷನ್ ಕೊಟ್ಟಿರಲಿಲ್ಲ, ನೀರಿನ ಸೌಲಭ್ಯವನ್ನು ಸಾರ್ವಜನಿಕರಿಗೆ ಕಲ್ಪಿಸೋಕ್ಕೆ ಆಗ್ತಿರ್ಲಿಲ್ಲ. ನಾವು ಕೂಡಲೇ ಕ್ರಮವಹಿಸಿ ಟೆಂಡರ್ ಕರೆದು ಅದಕ್ಕೆ ಕನೆಕ್ಷನ್ ಕೊಟ್ಟಿದ್ದೀವಿ. ಕನೆಕ್ಷನ್ ಕೊಟ್ಟು ಇವತ್ತು ಎಲ್ಲರೂ ನಗರಸಭಾ ಸದಸ್ಯರು, ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ನಾವು ಲೋಕಾರ್ಪಣೆ ಮಾಡಿದ್ದೀವಿ. ಇವತ್ತಿಂದಲೇ ನೀರು ಎಲ್ಲರಿಗೂ, ಎಲ್ಲ ವಾರ್ಡಿನ ಜನಕ್ಕೆ ಹತ್ತು ಲಕ್ಷ ಲೀಟರ್ ಸಾಮರ್ಥ್ಯದ ನೀರು, ಕುಡಿ ಶುದ್ಧ ಕುಡಿಯೋ ನೀರು, ಹೇಮಾವತಿ ನೀರು ಇವತ್ತು ಹೋಗ್ತದೆ. ಆಮೇಲೆ ಜೊತೆಗೆ I E C ಆಕ್ಟಿವಿಟಿನಲ್ಲಿ ಅಂದರೆ ನಾವು ಸಂವಹನ, ಕಮ್ಯುನಿಕೇಷನ್ನು ಮತ್ತು ಶಿಕ್ಷಣ ಈ ಕಾ ಘಟಕದಡಿ ನಮ್ಮ ಎಲ್ಲ ಶಿರಾ ಸಿಟಿ ಇರ್ತಕ್ಕಂಥ ಎಲ್ಲ ಸಾರ್ವಜನಿಕರಿಗೆ ನಗರಸಭೆಯಿಂದ ನಾವು ಏನೇನನ್ನು ಮಾಡ್ತಾ ಇದ್ವಿ ಕಾರ್ಯಕ್ರಮಗಳು, ಈ ಆಸ್ತಿ ಆಂದೋಲನ ಮಾಡ್ತಾ ಇರ್ಬೋದು, ಕಟ್ಟಡ ಪರವಾನಗಿ ಕೊಡ್ತಾ ಇರ್ಬೋದು, ಆಮೇಲೆ ಅಕ್ಯುಪೇಷನ್ ಸರ್ಟಿಫಿಕೇಟ್ ಕೊಡ್ತಾ ಇರ್ಬೋದು, ಮತ್ತು ಎಸ್ ಡಬ್ಲ್ಯೂ ಎಮ್ ಸಂಬಂಧಪಟ್ಟಿರ್ತಕ್ಕಂಥದ್ದು ಏನಾಗಿದೆ, ಸ್ವಚ್ಛತೆಗೆ ಸಂಬಂಧಪಟ್ಟಿದ್ದಾಗ್ತಿರ್ಬೋದು, ನಾವು ಮಾಹಿತಿ ನೀಡಬೇಕು ಅಂತ ಹೇಳ್ಬಿಟ್ಟು I E C ಆಕ್ಟಿವಿಟಿಯಲ್ಲಿ ಒಂದು ಸುಮಾರು ಒಂದು ಎಂಟು ಲಕ್ಷ ವೆಚ್ಚದಲ್ಲಿ ಒಂದು ಎಲ್ ಇ ಡಿ ಸ್ಕ್ರೀನನ್ನು ಇವತ್ತು ನಾವು ಉದ್ಘಾಟನೆ ಮಾಡಿದ್ವಿ. ತುಂಬ ಖುಷಿ, ಜನಗಳಿಗೆ ತುಂಬ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ಯಾಕೆಂತಂದರೆ ನಮ್ಮ ನಗರಸಭೆಯಿಂದ ಏನು ಸೌಲಭ್ಯಗಳನ್ನು ಬೇಕೋ ಅಲ್ಲಿ ನಾವು ಡಿಸ್ಪ್ಲೇ ಮಾಡ್ತೀವಿ. ಮತ್ತು ಪ್ರೈವೇಟ್ನವ್ರು ಯಾರಾದರೂ ಜಾಹೀರಾತನ್ನು ಕೊಟ್ಟರೆ ಸಹಿತ ಅಲ್ಲಿಗೆ ನಾವು ಶುಲ್ಕವನ್ನು ತಗೊಂಡು ನಾವು ಪ್ರಸಾರ ಮಾಡ್ತಕ್ಕಂಥದ್ದನ್ನು ಮಾಡ್ತೀವಿ. ಆಮೇಲೆ ಜೊತೆಗೆ ಇನ್ನೊಂದು, ಈಗ ಸದ್ಯ ಬುಕ್ಕವಣಿ ಸರ್ಕಲ್ ಒಂದಾಗಿದೆ. ನಂತರ ಖಾಸಗಿ ಬಸ್ ನಿಲ್ದಾಣದಲ್ಲೂ ಸಹಿತ ಒಂದು ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಪಬ್ಲಿಕ್ಕಿಂದ ಒಂದು ಈಗ ರಿಕ್ವೆಸ್ಟ್ ಬಂದಿದೆ, ಅಲ್ಲೊಂದು ಸಹಿತ ಮಾಡಲಿಕ್ಕೆ ಕ್ರಮ ತಗೋತೀವಿ. ಆಮೇಲೆ ಜೊತೆಗೆ ಮುಖ್ಯವಾಗಿ ಸುಮಾರು ಒಂದು ಮೂರು ವರ್ಷದಿಂದಲೂ ಸಹಿತ ಅನಿಲನ ವಿತರಣೆ ಮಾಡಬೇಕಾಗಿತ್ತು, ಕಾರಣಾಂತರಗಳು ಮಾಡೋಕ್ಕಾಗಿರಲಿಲ್ಲ. ಸುಮಾರು ನೂರ ಇಪ್ಪತ್ತೆರಡು ಫಲಾನುಭವಿಗಳಿಗೆ, ಬಡವರಿಗೆ ಬಡವರಿಗೆ ಮುಖ್ಯವಾಗಿ ಅವರಿಗೆ ಪ್ರತಿಯೊಬ್ಬರಿಗೂ ಗ್ಯಾಸ್ ಕನೆಕ್ಷನನ್ನು, ಸ್ಟವ್ ಗ್ಯಾಸ್ ಕನೆಕ್ಷನನ್ನು ವಿತ್ತು ಕೊಡ್ತಾ ಇದ್ದೀವಿ. ಆಮೇಲೆ ಜೊತೆಗೆ ಮುಖ್ಯವಾಗಿ ನಮ್ಮ ದೇಶ ಕಾಯ್ತಕ್ಕಂಥ ಸೈನಿಕರಿದ್ದಂಗೆ ನಮ್ಮ ನಗರ ಸೈನಿಕರಾದ ನಮ್ಮ ಎಲ್ಲ ಪೌರ ಕಾರ್ಮಿಕರ ಬಂಧುಗಳಿಗೆ ಅವ್ರಿಗೆ ಆರೋಗ್ಯ ಹಿತದೃಷ್ಟಿಯಿಂದ, ಯಾಕೆಂತಂದರೆ ಅವರು ಬಿಸಿಲು, ಮಳೆ, ಗಾಳಿ ಏನಿದೆ ಅವರು ಕೆಲಸವನ್ನು ಮಾಡ್ತಾರೆ. ಅವರಿಗೆ ಇವತ್ತು ಒಂದು ಸೇಫ್ಟಿ ಕಿಟ್ಟು, ಆ ಸೇಫ್ಟಿ ಕಿಟ್ಟಲ್ಲಿ ಏನಿರ್ತದೆ ಅಂದರೆ ಒಂದು ಜೊತೆ ಚಪ್ಪಲಿ ಚಪ್ಪಲಿ ಇರ್ತದೆ, ಆಮೇಲೆ ಒಂದು ಗ ಗಂಬೂಟ್ ಇರ್ತದೆ, ಒಂದು ರೈನ್ ಕೋಟು, ಮತ್ತು ಜೊತೆಗೆ ಸ್ವೆಟರು, ಆಮೇಲೆ ಗ್ಲೌಸ್ ಗ್ಲೌಸ್ ಇರ್ತದೆ, ಮತ್ತು ಸ್ಯಾನಿಟೈಸರು, ಸೋಪು, ಇಷ್ಟು ಹ್ಯಾಂಡ್ ಗ್ಲೌಸು ಇಲ್ಲಿ ಎಲ್ಲದು ಸೇರಿಸ್ಬಿಟ್ಟು ನಾವು ಅವ್ರಿಗೆ ಇವತ್ತು ಪ್ರತಿಯೊಬ್ಬರಿಗೂ ಕೊಟ್ಟಿದ್ದೀವಿ. ಅವರು ತುಂಬ ಖುಷಿಯಾಗಿದ್ದಾರೆ. ಅವ್ರ ನೆಕ್ಸ್ಟ್ ಬೇಡಿಕೆ ಏನು ಅಂತಂದರೆ ಅವ್ರಿಗೆ ಯೂನಿಫಾರ್ಮ್ ಬೇಕು ಅಂತ ಹೇಳಿದ್ದಾರೆ. ಈ ಸರಿ ನಾವು ಪ್ರತಿಯೊಬ್ಬರಿಗೂ ಸಹಿತ ಯಾರಿಗೂ ನಮ್ಮ ನೇರ ಪಾವತಿ ಪೌರ ಕಾರ್ಮಿಕರು, ಕಾಯಂ ಪೌರ ಕಾರ್ಮಿಕರು, ಲೋಡರ್ಸು, ಹೆಲ್ಪರ್ಸು, ಡ್ರೈವರ್ಸು ಇವರ ಆರೋಗ್ಯದ ದೃಷ್ಟಿಯಿಂದ ಅವ್ರಿಗೆಲ್ಲರಿಗೂ ಸಹಿತ ಎರಡೆರಡು ಜೊತೆ ಯೂನಿಫಾರ್ಮನ್ನು ಕೊಡಲಿಕ್ಕೆ ಅವ್ರಿಗೆ ಕ್ರಮ ತಗೋತೀವಿ. ಯಾಕೆಂದರೆ ಪಾಪ ಯೂನಿಫಾರ್ಮನ್ನು ಹೊಲ್ಸ್ಕೊಳಕ್ಕಾಗಲ್ಲ ಅವ್ರಿಗೆ. ನಮ್ಮ ಕಾಯಂ ಪೌರ ಕಾರ್ಮಿಕರಿಗೆ ಅವರು ವೇತನದಲ್ಲೇ ಪ್ರತಿ ತಿಂಗಳು ನಾನ್ನೂರು ರೂಪಾಯಿನ ಕೊಡ್ತೀವಿ ಯೂನಿಫಾರ್ಮ್ಗೆ. ಬಟ್ ನೇರ ಪಾವತಿಯರಿಗೆ ಮತ್ತು ಹೊರಗುತ್ತಿಗೆ ನೌಕರರಿಗೆ ಕೊಡೋಕ್ಕಾಗ್ತಾ ಇಲ್ಲ. ಅವರಿಗೆ ಇಮ್ಮಿಡಿಯೇಟಾಗಿ ಯೂನಿಫಾರ್ಮನ್ನು ಕೊಡಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದನ್ನು ಮಾಡಿದ್ದೀವಿ. ಈ ರೀತಿ ತುಂಬ ಖುಷಿಯಾಗಿದೆ. ಸಾರ್ವಜನಿಕರ ಸವಲತ್ತುಗಳನ್ನು ಬಳಸ್ಕೋಬೇಕು. ಹಾಗೆಯೇ ಎಲ್ಲರೂ ಸಹಿತ ಅವರು ಸಹಿತ ಸ್ವಚ್ಛತೆಗೆ ಹೆಚ್ಚಿನದಾಗಿ ಸಹಕರಿಸಬೇಕು ಅಂತ ಹೇಳ್ತಾ, ಕಂದಾಯವನ್ನ ಏನು ವಿತಿನ್ ಟೈಮಲ್ಲಿ ಪಾವತಿಸಬೇಕು. ನೀರಿನ ಕಂದಾಯ ಆಗಿರ್ಬೋದು, ಆ, ಸ್ವತ್ತಿನ ತೆರಿಗೆ ಆಗಿರ್ಬೋದು. ಆಮೇಲೆ ಜೊತೆಗೆ ಈ ಖಾತೆಯನ್ನು ಸಹಿತ ನಾವು ಆಂದೋಲನದ ರೀತಿಯಲ್ಲಿ ಮಾಡ್ತೀವಿ. ಸರ್ಕಾರದ ನಿರ್ದೇಶನದಂತೆ ಸುಮಾರು ಎಂಟು ಸಾವಿರದ ಇನ್ನೂರಕ್ಕೂ ಹೆಚ್ಚು ಈ ಖಾತೆಗಳನ್ನು ನಾವು ಈಗ ಒಂದೂವರೆ ವರ್ಷದಲ್ಲಿ ವಿತರಣೆ ಮಾಡಿದ್ದೀವಿ. ಇದು ದಾಖಲೆ. ತುಮಕೂರು ಡಿಸ್ಟಿಕಲ್ಲಿ ಯಾವುದೇ ನಗರಸಭೆಯಲ್ಲಾಗಲಿ ಇಷ್ಟು ಈ ಈ ಖಾತೆಯನ್ನು, ಈ ಆಸ್ತಿನ ನೀಡೋಕ್ಕಾಗಿಲ್ಲ. ಒಂದು ವರ್ಷ ಒಂದು ಹದಿನ ಒಂದು ಸುಮಾರು ಒಂದು ಹದಿನೇಳು ಹದಿನೆಂಟು ತಿಂಗಳಲ್ಲಿ ನಾವು ಏನು ನಮ್ಮ ಸಂಪನ್ಮೂಲ ಇದೆ, ಅಂದರೆ ನಮಗೆ ಇರ್ತಕ್ಕಂಥ ನೌಕರರಲ್ಲೇನೆ ನಮ್ಮ ಅಷ್ಟು ಈ ಖಾತೆಗಳನ್ನು ಕೊಟ್ಟಿದ್ದೀವಿ. ಜೊತೆಗೆ ಏನು ವಾರ್ಡ್ ವೈಸ್ ಸಹಿತ ಕೌನ್ಸಿಲರ್ನ ಮಾನ್ಯ ಗೌರವಾನ್ವಿತ ಸದಸ್ಯರ ಜೊತೆ ಸಹಕಾರವನ್ನು ಪಡೆದು ಈ ಖಾತಾ ಆಂದೋಲನ ಮಾಡಿ ಅವ್ರಿಗೂ ಸಹಿತ ಬೇಗ ಬೇಗ ಈ ಖಾತೆಯನ್ನು ಕೊಡ್ತೀವಿ. ಅವರು ಸಹಿತ ಮುಂದೆ ಬಂದು ಆ, ನಗರಸಭೆಯ ಸೌಲಭ್ಯನ ಉಪಯೋಗಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಆ, ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಷ್ಟಪಡ್ತೀನಿ.
ಥೈರಾಯ್ಡ್ ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡು ತಗೊಂಡು ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ? ಹಾಗಿದ್ರೆ ಇದಕ್ಕೆ solution Jeeni Slim. Thyroid medicines ತಗೊಳ್ಳೋದ್ರಿಂದ ಥೈರಾಯ್ಡ್ ಹಾರ್ಮೋನ್ಸ್ನ ಬ್ಯಾಲೆನ್ಸ್ ಮಾಡ್ಬೋದು, ಆದ್ರೆ ಥೈರಾಯ್ಡನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.